ಫಸ್ಟ್ ಶೋ ನೋಡಿ ಹೇಗನ್ಸ್ತು ನಿಮ್ಗೆಲ್ಲ?
ಭಯ, ಹೇಗೆ ರಿಯಾಕ್ಷನ್ ಇರುತ್ತೆ ಅನ್ನೋದು ಟೆನ್ಷನ್ ಇದ್ದೇ ಇರುತ್ತೆ. ಹೆಂಗೆ ಅಂದ್ರೆ ಅದೇ ಡೆಲಿವರಿ ವಾರ್ಡ್ ಹೊರಗಡೆ ಓಡಾಡ್ತಿರ್ತಾರಲ್ಲ ಗಂಡ, ಆ ಕಡೆಯಿಂದ ಈ ಕಡೆ ಎಲ್ಲರೂ ನಮ್ ಟೀಮ್ ಫುಲ್ ಅದೇ ಟೆನ್ಷನ್ ಅಲ್ಲೇ ಇದ್ವಿ. ರಾಯರು ಕೈ ಹಿಡ್ದಿದ್ದಾರೆ ಅಂತ ಅನ್ಕೊಂತೀನಿ. ಯಾಕೆ ಅಂತ ಹೇಳಿದ್ರೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ, ತುಂಬಾ ಚೆನ್ನಾಗಿ ಹೊರಗಡೆ ಬಂದ್ ನಮ್ಮವರೆಲ್ಲ ಹೇಳ್ತಿರೋದೊಂದೇ. ಯಾಕಂದ್ರೆ ನಮ್ ಫ್ರೆಂಡ್ಸ್ ಎಲ್ಲ ಯಾರುನು ಆ ಇದೇನಿಲ್ಲ, ಎಲ್ಲರಿಗೂ ಸಿನಿಮಾ ಅಂದ್ರೆ ಏನಂತ ಗೊತ್ತಿದೆ, ಟೆಕ್ನಿಕಲ್ ಆಗಿ ಏನು ಅಂತ ಗೊತ್ತಿದೆ. ತುಂಬಾ ಚೆನ್ನಾಗಿ ಬಂದ್ ಮಾತಾಡ್ಸಿದ್ರು. ಒಂದು ಕಡೆ ಕ್ಲೂ ಬಿಟ್ಟಿಲ್ಲ ನೀವು ಏನು ಅಂತ ಕ್ಯಾರೆಕ್ಟರ್ ನಿಮ್ದು ಅಂತ ಹೇಳಿ. ಸೊ ನನ್ಗೂ ಲಾಸ್ಟ್ ಅಲ್ಲಿ ಎಲ್ಲ ರಿವೀಲ್ ಆದಾಗ ಎಲ್ಲರೂ ಬಂದು ತುಂಬಾ ಚೆನ್ನಾಗಿ ಮಾಡಿದೆ, ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ಎಲ್ಲಾ ಪಾತ್ರದ ಬಗ್ಗೆನೂ ತುಂಬಾ ಚೆನ್ನಾಗಿ ಮಾತಾಡಿದ್ದಾರೆ. Thank you so much ಜನತೆಗೆ, ಹಾಗೆ ರಾಘವ್ ಸರ್ಗೆ, ಅನ್ನದಾತರು ರಾಮು ಅವ್ರಿಗೆ ಒಂದು ಒಳ್ಳೆ ಸಪೋರ್ಟ್ ಸಿಕ್ಕಿದೆ ಇಲ್ಲಿವರೆಗೂ. ನಾವು ಅದೇ ಅನ್ಕೊಂಡಿದೀವಿ. ನೋಡೋಣ ಇನ್ ಮುಂದಿನ ದಿನಗಳಲ್ಲಿ ಜನಗಳು ಹೇಗೆ ರೆಸ್ಪಾನ್ಸ್ ಮಾಡ್ತಾರೆ ಅಂತ. ದಯವಿಟ್ಟು ಕನ್ನಡ ಸಿನಿಮಾಗಳನ್ನ ಥಿಯೇಟರ್ಗೆ ಬಂದು ನೋಡಿ. ಇನ್ನು ನಮ್ಮ ಸ್ನೇಹಿತರೆಲ್ಲರೂ ಮಾತಾಡ್ಬೇಕು, ಯಾಕಂದ್ರೆ ನಾನು ಒಬ್ಬನೇ ಮಾತಾಡೋದಲ್ಲ. ಬನ್ನಿ.
ಸರ್ ಸರ್ ನಿಮ್ಗೆ ಇಷ್ಟು ಜನರ ಜೊತೆ ನೋಡಿ ಫಸ್ಟ್ ಡೇ ಫಸ್ಟ್ ಶೋ ಅವ್ರ ಅವ್ರ ಫೀಲಿಂಗ್ ಎಲ್ಲ ಹೇಗೆ ಅನ್ಸುತ್ತೆ ನಿಮ್ಗೆ?
ಎಸ್ ಸರ್, ನಿಜವಾಗ್ಲೂ ನಾನು ಒಂದ್ ಸೆಕೆಂಡ್ ಹೊರಗಡೆ ನಿಂತಿದ್ದೆ, ಕಟೌಟ್ ನೋಡಿದ ತಕ್ಷಣ ಭಾವುಕ ಆಗ್ಬಿಟ್ಟೆ. ಯಾಕಂದ್ರೆ ಆ ಹೇಳ್ತಾರಲ್ಲ, ಪ್ರತಿಯೊಬ್ರಿಗೂ ಒಂದ್ ಆಸೆ ಇರುತ್ತೆ, ನಂದೊಂದ್ ಕಟೌಟ್ ಬೀಳ್ಬೇಕು. ಎಂತ ಕಾಮಿಡಿಯನ್ ಆಗ್ಲಿ ಒಂದು ಸಿನಿಮಾ ಮಾಡಿದವ್ರಿಗೆ ಎಷ್ಟೇ ಸಿನಿಮಾ ಮಾಡಿದ್ರು ಮೆಜೆಸ್ಟಿಕಲ್ ಅವ್ರದ್ದು ಒಂದು ಕಟೌಟ್ ನೋಡ್ಬೇಕು ಅನ್ನೋ ಆಸೆ ಇರುತ್ತೆ. ನಾನ್ ಕಟೌಟ್ ನೋಡಿದ ತಕ್ಷಣ ಒಂದ್ ಸೆಕೆಂಡ್ ನನ್ಗೆ ಕಣ್ಣಲ್ಲಿ ನೀರ್ ಬಂತು, ಖುಷಿ ಆಯ್ತು. ಅಷ್ಟೇ ಅಲ್ವಾ, ಯಾಕಂದ್ರೆ ಒಬ್ಬ ಅದ್ ಏನೇ ಆಗಿರ್ಬೋದು, ನಾನು ನೆನ್ನೆನೂ ಅದೇ ಮಾತು ಹೇಳ್ದೆ, ಕಮೆಂಟು ಏನೇ ಇರ್ಲಿ, ಮೆಜೆಸ್ಟಿಕಲ್ ಒಂದ್ ಕಟೌಟ್ ಹಾಕ್ಬೇಕು ಅಂದ್ರೆ ಸಾಹಸ ಅದು.
ಅದು ದೊಡ್ಡ ಖುಷಿ ಪಡಿಸುತ್ತೆ.
ಎಸ್
ಯಾಕಂದ್ರೆ ಅಂತ ದೊಡ್ಡ ಹೆಸರಾದ ಥಿಯೇಟರ್ ಅಲ್ಲಿ ರಿಲೀಸ್ ಮಾಡಿದ್ರು ಅದೊಂಥರ ಹೆಮ್ಮೆ ಅನ್ಸುತ್ತೆ ಥಿಯೇಟರ್ ಅಲ್ಲಿ ರಿಲೀಸ್ ಮಾಡಕ್ಕೆ.
ಎಸ್ ಇದೆ. ನಾನು ನಾನು ತುಂಬಾ ಪ್ರೇ ಮಾಡ್ತಿರ್ತೀನಿ ರಾಯರನ್ನ. ರಾಯರು ನಮ್ಮನ್ನೆಲ್ಲರೂ ಕೈ ಹಿಡಿದಿದ್ದಾರೆ. ಜೊತೆಗೆ ನನ್ನ ಗುರುಗಳು ಶ್ರೀ ವಿದ್ಯಾಶಂಕರ ಸರಸ್ವತಿ, ಆ ಗುರುಗಳ ಆಶೀರ್ವಾದ ಇಲ್ಲಿವರೆಗೂ ಕರ್ಕೊಂಡ್ಬಂದು ನಿಲ್ಸಿದೆ. ಮುಂದಿನ ದಿನಗಳಲ್ಲಿ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಆದಷ್ಟು ನಮ್ಗೆ. ಯಾಕಂದ್ರೆ ಯಾಕಂದ್ರೆ ಕಷ್ಟಪಟ್ಟು ಸಿನಿಮಾ ಮಾಡೇ ಮಾಡ್ತಾರೆ ಎಲ್ಲರೂ.
ಹೌದು,
ನೀವು ಇಷ್ಟಪಟ್ಟು ಸಿನಿಮಾ ನೋಡ್ಬೇಕು ಅಷ್ಟೇ. Thank you.
Okay sir, ಆದಷ್ಟು.
ನನಗೆ ಎಷ್ಟು ನೋವಾಯ್ತಂದ್ರೆ, ಒಂದು ರಿಲೀಸ್ ಮಾಡ್ಬೇಕಾದ್ರೆ ಇಷ್ಟು ಕಷ್ಟ ಇದೆಯಾ ಅಂತ. ಅವ್ರು ನನಗೆ ಇನ್ನೂರು ರೂಪಾಯಿ ಕೊಡೋಕೆ ಬಂದರು, ಬೇಡ ಅಂತ ಕೈ ಮುಗಿದ್ಬಿಟ್ಟು ಬಂದಿದೆ. ಬಟ್ ಈಗ ಆ ನೋವಿಗೆ ಇವತ್ತು ಪ್ರತಿಫಲ ಸಿಕ್ತು ಅನಿಸ್ತು. ಜನ ಅದನ್ನ ಎಂಜಾಯ್ ಮಾಡ್ತಿದ್ರು, ಆ ಕ್ಯೂರಿಯಾಸಿಟಿ ಜನರು ಅದು ಅದು ನನಗೆ ಅವ್ರಿಗೆ ಇವತ್ತು ರಿಸಲ್ಟ್ ಸಿಕ್ತು. ಸೊ ಬ್ಯೂಟಿಫುಲ್ ಆಗಿತ್ತು. ಸೊ ನೀವೆಲ್ಲ ಮಾಧ್ಯಮದವರು ಜನರಿಗೆ ತಲುಪಿಸಿದ್ರೆ ಖಂಡಿತ ತಲುಪತ್ತೆ. ನಾನು ಚಿಕ್ಕ ಚಿಕ್ಕ ಪಾತ್ರ ಮಾಡ್ಕೊಂಡೇ ಬಂದಿದ್ದು, ರಘು ಅವ್ರ ಜೊತೆ ತರನೇ ಜೂನಿಯರ್ ಆರ್ಟಿಸ್ಟ್, ಅದು ಚಿಕ್ಕ ಚಿಕ್ಕ ಪಾತ್ರ ಮಾಡ್ಕೊಂಡ್ ಬಂದಿದ್ದು. ಬಟ್ ಇವತ್ತು ನನ್ನ ಪೋಸ್ಟರ್ ಎಲ್ಲ ನೋಡೋದು ನಂಗೆ ತುಂಬಾ ಸಂತೋಷ ಆಗ್ತಾ ಇದೆ. ನಮ್ಮ ಸ್ನೇಹಿತರು ಇಲ್ಲೆಲ್ಲ ಇದ್ದಾರೆ, ತುಂಬಾ ಜನ ಕೆಲಸ ಮಾಡೋದು ನನ್ನ ಜೊತೆ. ಸೊ ಈ ಗೆಲುವು ನನಗೆ ಇನ್ನೂ ದೊಡ್ಡ ಗೆಲುವಿಗೆ ಒಂದು ಸ್ಟೆಪ್ ಆಗುತ್ತೆ ಅನ್ಸ್ತದೆ. ಸೊ ಇವರು ಮಾತಾಡ
ಸರ್ ಸರ್ ನೀವು ಡೈರೆಕ್ಷನ್ ಮಾಡಿದ್ದೀರಾ,
ಅಲ್ಲ, ಇವ್ರದ್ದು ತುಂಬಾ
ಖಂಡಿತ
ಇಷ್ಟೆಲ್ಲ ಚೆನ್ನಾಗಿ ಜನ ಒಪ್ಪಿದ್ದಾರೆ, ಹೇಗ್ ಅನ್ಸುತ್ತೆ ಸರ್ ನಿಮ್ಗೆ?
ಸಂತೋಷ ಆಗ್ತದೆ ಬಸ್. ಹೇಳಿದ್ವಲ್ಲ, ಇಷ್ಟು ನಾವ್ ಏನ್ ಪ್ರಯತ್ನ ಪಡ್ತೀವೋ ಜನ ಬಂದು ನೋಡಿ ಚೆನ್ನಾಗಿದೆ ಅಂತ ಒಂದು ಆಶೀರ್ವಾದ ಮಾಡೋದು ಅದೇ ನಮ್ಗೆಲ್ಲ ಹೆಮ್ಮೆ. ಯಾಕೆಂದ್ರೆ ಇಷ್ಟು ಜನ ಕಲಾವಿದರು, ಅದರಲ್ಲಿ ನಮ್ಮ ಹೇಳಿದ್ರೆ ಮೂರರಿಂದ ನಾಲ್ಕು ಜನ ಸೀನಿಯರ್ ಆರ್ಟಿಸ್ಟ್ ಬಿಟ್ರೆ ಎಲ್ಲ ಹೊಸ ಕಲಾವಿದರು ನಿಂತ್ಕೊಂಡು ತಂಡ ಕಟ್ಕೊಂಡು ಎಲ್ಲರಿಗಿಂತ ಹೆಚ್ಚಾಗಿ ನಮ್ಮ ನಿರ್ದೇಶನ ತಂಡ. ಮೊದಲನೇ ಮರ್ಯಾದೆ ಕ್ಷಮಿಸಿ ಏನ್ ಮಾಡಿದ್ರು ಅದೇ ತಂಡ ಇಲ್ಲಿ ಕೆಲಸ ಮಾಡಿ ಹೊಸ ಆರ್ಟಿಸ್ಟ್ ಇಟ್ಕೊಂಡು ಈ ಮಟ್ಟಕ್ಕೆ ಸಿನಿಮಾ ಮಾಡಿದ್ದೀವಿ. ಖುಷಿ ಕೊಡ್ತಾರೆ. ಯಾಕಂದ್ರೆ ಜನ ಚೆನ್ನಾಗಿದೆ ಅಂದ್ರಲ್ಲ, ಅದು ಇಂಪಾರ್ಟೆಂಟ್. ನಾವು ಇಷ್ಟೆಲ್ಲ ಕಷ್ಟ ಪಡೋದು ಅಂದ್ರೆ ನಾವು ಒಂದ್ ತಿಂಗಳು ಕೆಲಸ ಮಾಡಿರ್ತೀವಿ, ಒಂದ್ ವರ್ಷ ಕೆಲಸ ಯಾರು ಕೇಳಲ್ಲ. ಆಡಿಯನ್ಸ್ ಕುತ್ಕೊಂಡು ನೋಡುವಂತ ಎರಡು ಗಂಟೆ ಆಚೆ ಬರ್ಬೇಕಾದ್ರೆ ಚೆನ್ನಾಗಿದೆ ಅಂದ್ರೆ ನಮ್ಮೆಲ್ಲರಿಗೂ ಆಶೀರ್ವಾದ. ಈ ಸಿನಿಮಾದಲ್ಲಿ ನಾವು ಸಿನಿಮಾ ಇನ್ನೊಂದಾಗುತ್ತೆ ಮತ್ತೊಂದಾಗುತ್ತೆ, ಅದು ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಸಿನಿಮಾಯಿಂದ ನಾಲ್ಕು ಜನ ಕಲಾವಿದರು, ಒಳ್ಳೆ ಕಲಾವಿದರು ಹೊರಗಡೆ ಬಂದ್ರೆ ಅದು ನಾವು ಮಾಡಿದಂಥ ಸಾಧನೆ. ಅಂದ್ರೆ ದಯವಿಟ್ಟು ಕನ್ನಡ ಜನತೆಗೆ ನಾವು ಇವತ್ತು ಕೇಳ್ಕೊತೀವಿ, ಅತಿ ಹೆಚ್ಚಾಗಿ ಸಿನಿಮಾಗೆ ಬನ್ನಿ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಕನ್ನಡ ಸಿನಿಮಾ ಉಳಿಸಿ, ಕನ್ನಡ ಕಲಾವಿದರನ್ನ ಬೆಳೆಸಿ.
ಬಾಡಿ ಲ್ಯಾಂಗ್ವೇಜ್ ಹೆಂಗಿರುತ್ತೆ, ಆ ಯಾವ್ದೋ ಒಂದ್ ಹುಡುಗಿ ನೋಡಿದ್ರೆ ಈ ರಿಯಾಕ್ಷನ್ ಇರುತ್ತೆ. ಇವ್ರು ಕರ್ಕ ಬಂದು ನನ್ನ ಸೀರಿಯಸ್ ಕ್ಯಾರೆಕ್ಟರ್ ಮಾಡ್ಸಿದ್ದಾರೆ. ಜೊತೆಗೆ ರಘು ಅನ್ನೋನ್ನ ಕರ್ಕ ಬಂದು ಈ ಸಿನಿಮಾಗೆ ಒಬ್ಬ ಆಕ್ಷನ್ ಹೀರೋನ್ ಮಾಡ್ತೀನಿ ಅಂದ್ರೆ ಯಾವ ಪ್ರೊಡ್ಯೂಸರ್ ಒಪ್ತಾರೆ ಅಲ್ವಾ? ಸೀರಿಯಸ್ಲಿ ಅಲ್ವಾ ಇವತ್ತು? ಯಾಕಂದ್ರೆ ಒಬ್ರು ನನ್ ಬಗ್ಗೆ ಒಂದು ಇವಾಗ ನಮ್ಮ ಮನೆಯವರೇ ನನ್ಗೆ ಹತ್ತು ಸಾವಿರ ರೂಪಾಯಿ ಸಾಲ ಕೊಡ್ಬೇಕು ಅಂದ್ರೆ ಯಾವಾಗ ತೀರಿಸ್ತಾರೆ ಅಂತ ಯೋಚನೆ ಮಾಡ್ತಾರೆ. ಅಂತದ್ರಲ್ಲಿ ಒಬ್ಬ ಕಾಮಿಡಿಯನ್ ನನ್ನ ಮಾಸ್ ಹೀರೋ ತೋರಿಸ್ತೀನಿ ಅಂತ ಹೇಳಿ ಅದಕ್ಕೆ ಬಂಡವಾಳ ಹಾಕಿದಾರಲ್ಲ, ನಿಜವಾಗ್ಲೂ Ramu sir thank you so much, thank you so much. ಅವ್ರು ಒಂದೇ ಮಾತು ಹೇಳಿದ್ರಂತೆ, ನಿಮ್ಮ ಮೈಂಡ್ ಸೆಟಪ್ ತುಂಬಾ ಚೆನ್ನಾಗಿರುತ್ತೆ, ನೀವೇನ್ ಓಕೆ ಮಾಡ್ತೀರೋ ಅದೇ ಫೈನಲ್ ಅಂತ ಹೇಳಿ ರಾಘು ಸರ್ ಮೇಲೆ ನಂಬಿಕೆ ಇಟ್ಟು ನಿರ್ಮಾಪಕರು ದುಡ್ಡು ಹಾಕಿದ್ದಾರೆ, ನನ್ನ ಮೇಲೆ ನಂಬಿಕೆ ಇಟ್ಟು ರಾಘು ಸರ್ ಈ ಸಿನಿಮಾ ಮಾಡಿದ್ದಾರೆ. Thank you. ಇದು ನಾನು ಒಬ್ಬನ್ ಗೆಲ್ವಲ್ಲ, ನಿಜವಾಗ್ಲೂ ಹೇಳ್ಬೇಕು, ಇಲ್ಲಿ ಮನೋಜ್ ಅಂತ ಒಬ್ರಿದ್ದಾರೆ. ಸೀರಿಯಸ್ಲಿ ಅದ್ಭುತವಾಗಿ ಫೈಟು ಎಲ್ಲದರಲ್ಲೂ ಕೂಡ ಆಕ್ಷನ್ ಸೀಕ್ವೆನ್ಸಸ್ ಸೂಪರ್ ಆಗಿ ಮಾಡಿದ್ದಾರೆ. ಅವ್ರಿಗೊಂದು ಒಳ್ಳೆ ಫ್ಯೂಚರ್ ಸಿಗ್ಲಿ ಅಂತ ನಾನು ಅನ್ಕೊಂತೀನಿ. ಯಾಕೆ ಅಂದ್ರೆ ಆ ಬೆಳಿಬೇಕು, ನಮ್ಮ ನಮ್ ಜೊತೆಗೆ ಯಾರ್ಯಾರು ಬರ್ತಾರೋ ಅವರೆಲ್ಲರೂ ಬೆಳಿಬೇಕು. ಇವಾಗ ನಾವು ಗುರ್ತಿಸ್ಕೊಂಡಿದೀವಿ ಕಿರುತೆರೆಯಲ್ಲಿ, ಬೆಳ್ಳಿತೆರೆ ಮುಖಾಂತರ ಮನೋಜ್ ಬಂದಿದ್ದಾರೆ, ಸೊ ಅವ್ರಿಗೂ ಒಳ್ಳೇದಾಗ್ಲಿ.
Thank you so much
Madam. ನೀವು ಹೀರೋಯಿನ್ ಆಗಿ ಆಕ್ಟ್ ಮಾಡಿದ್ದೀರಾ, ನಿಮ್ಗೆ ಹೇಗ್ ಅನ್ಸುತ್ತೆ ಮೇಡಮ್?
ತುಂಬ ಖುಷಿ ಅಷ್ಟೇ, ಭಯ ಕೂಡ, ಹೇಗೆ ಸ್ವೀಕರಿಸ್ತಾರೆ ಜನ ಅಂತ ಒಂದು ಭಯ ಇರುತ್ತಲ್ಲ. ಬಟ್ ನೋಡಿದವರೆಲ್ಲ ಹೇಳ್ತಿದ್ದಾರೆ ತುಂಬಾ ಚೆನ್ನಾಗಿದೆ ಅಂತ. ಸೊ ಇದಕ್ಕಿಂತ ಇನ್ನೇನ್ ಬೇಕು? ಹೊಸ ಪ್ರತಿಭೆಗಳು, ಪ್ರೋತ್ಸಾಹ ನೀಡಿ ಸಹಕರಿಸಿ ಅಂತ ಹೇಳ್ತೇನೆ. Thank you.
Sir, ನೀವು ನಿಮ್ಗೆ ಏನ್ ಅನ್ಸುತ್ತೆ ಸರ್ ಪ್ರೇಕ್ಷಕರ ಜೊತೆ ನೋಡಿ?
sir. ತುಂಬಾ ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು. ಕ್ರೌಡ್ ಚೇರ್ ಮಾಡ್ತಿದ್ರೆ ಥಿಯೇಟ್ರಲ್ಲಿ ಒಬ್ಬ ಕಲಾವಿದ ಇನ್ನೇನ್ ಬೇಕಾದ್ರೆ
ಹೀರೋ ಎಂಟ್ರಿಗೆ ವಿಷಲ್ ಇಲ್ಲ, ಆಕ್ಚುಲಿ ಮನೋಜ್ ಎಂಟ್ರಿಗೆ ವಿಷಲ್ ಇದೆ.
ಸರ್? ಹಂಗೇನಿಲ್ಲ, ಪಾಪ ಅವ್ರ ದೊಡ್ಡ ಗುಣ.
ಏ.
ನಮ್ಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ, ಫೈಟ್ ಅಲ್ಲಿ ಆಗ್ಲಿ, ಆಕ್ಟಿಂಗ್ ಆಗ್ಲಿ. ಅವ್ರು ಹೇಳ್ಕೊಟ್ಟಿದ್ದಾರೆ ಟಿಪ್ಸ್, ತುಂಬಾ ಟಿಪ್ಸ್ ಕೊಟ್ಟಿದ್ದಾರೆ. ನಮ್ಮ ಡೈರೆಕ್ಟರ್ ಇಂದ ಹಿಡಿದು ಪ್ರೊಡ್ಯೂಸರ್ ಇಂದ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಈ ಸಿನಿಮಾ ಇವತ್ತಿಷ್ಟು ಸಕ್ಸಸ್ಫುಲ್ ಆಗೋಕ್ ಕಾರಣ ಎಲ್ರು ಎಲ್ರು ಶ್ರಮ ಇದೆ. ಇಡೀ ತಂಡಕ್ಕೆ ತುಂಬಾ ಧನ್ಯವಾದ. ಅಂಡ್ ನಾನು ಒಂದೇ ಒಂದು ಕೇಳ್ಕೊಳ್ಳೋದು ನಿಮ್ಮೆಲ್ಲರಲ್ಲೂ, ದಯವಿಟ್ಟು ಆ, ನಮ್ಮ ಕಷ್ಟಕ್ಕೆ ನೀವು ನಿಮ್ ನೀವು ಬಂದು ಸಿನಿಮಾ ನೋಡಿದ್ರೆ ಅದಕ್ಕೊಂದು ಪ್ರತಿಫಲ ಸಿಗೋದು. ಎಲ್ಲರೂ ದಯವಿಟ್ಟು ಬಂದು ಥಿಯೇಟರ್ ಅಲ್ಲಿ ಸಿನಿಮಾ ನೋಡಿ. Thank you so much.
ನಮಸ್ತೆ ನಮಸ್ತೆ ಹೇಳಿ ಬ್ರದರ್.
ತಾವು ರಣಾಕ್ಷ ಅನ್ನೋ ಸಿನಿಮಾನ ಒಬ್ಬ ಕಾಮಿಡಿಯನ್ ಇಟ್ಕೊಂಡು ಕೂಡ ಆ ಕಾಮಿಡಿಯನ್ನ ಹೀರೋ ಮಾಡಿ ಮಾಡ್ಬೋದು ಅಂತ ತೋರಿಸ್ಕೊಂಡು ಕೊಟ್ಟಿದ್ದೀರಿ ಒಬ್ರು ಪ್ರೊಡ್ಯೂಸರ್ ಆಗಿ. ಸೊ ಹೇಗ್ ಅನ್ನಿಸ್ತಾ ಇದೆ ಸರ್ ಇದ್ರ ಬಗ್ಗೆ?
ನೋಡಿ ಇವ್ರೆ, ಈಗ ಸಿನಿಮಾ ಅಂತ ಬಂದಾಗ ಅವನ ಕಾಮಿಡಿಯನ್ನು ಸ್ಟಾರ್ ಕ್ಯಾಸ್ಟ್ ಅಂತ ಕೌಂಟ್ ಆಗಲ್ಲ.
ಇವತ್ತಿನ ಗ್ರೌಂಡ್
ಯಾ ಕತೆಗೆ ಯಾ ಹೀರೋ ಓಕೆ ಆಗ್ತಾನೆ ಅವ್ನ ಹಾಕಂದೆ ಸಿನಿಮಾ ಮಾಡ್ಬೇಕಾಯ್ತದೆ. ಈಗ ಇದು ಈ ಕತೆಗೆ ರಘು ಸೂಟಬಲ್ ಪರ್ಸನ್ ಆಗಿದ್ದ, ಹಂಗಾಗಿ ಹಾಕೊಂಡ್ರೆ ಸಿನಿಮಾ ಮಾಡಿದ್ವಿ.
ಹ್ಮ್ ಓಕೆ, ಇಷ್ಟು ಒಂದು ತಾರಾಗಣನು ಕೂಡ ಚೆನ್ನಾಗಿ ಒಳ್ಳೊಳ್ಳೆ ಪರ್ಫಾರ್ಮೆನ್ಸ್ ನ ಹಾಕೊಂಡಿದ್ದೀರಿ. ಹಳೆ ಆಕ್ಟರ್ಸ್ ಗಳು ಇದಾರೆ, ಹೊಸ ಆಕ್ಟರ್ಸ್ ಗಳು ಬಂದಿದ್ದಾರೆ. ಸೊ ಹೊಸಬ್ರನ್ನ ಹಳಬ್ರನ್ನ ಕಲೆ ಹಾಕಿ ಒಂದು ಒಳ್ಳೆ ಅದ್ಭುತವಾದಂತ ಸಿನಿಮಾ ಕೊಡೋದಕ್ಕೆ ಟ್ರೈ ಮಾಡಿದ್ದೀರಿ. ಸೊ ಅದ್ರ ಬಗ್ಗೆ ಏನ್ ಅನ್ನಿಸ್ತಾ ಇದೆ? ಪ್ರೇಕ್ಷಕರ ಒಂದು ಚಪ್ಪಾಳೆ ಎದುರಿಸೋದು
ಈಗ ಪ್ರೇಕ್ಷಕರ ಚಪ್ಪಾಳೆ ಆಗಲಿ ಪ್ರತಿಯೊಂದು ತುಂಬಾ ಸಂತೋಷ ಆಗಿದೆ. ಇನ್ನೊಂದೆರಡು ಸಿನಿಮಾ ಮಾಡೋಣ. ಕನ್ನಡ ಜನತೆಗೆಲ್ಲ ರಿಕ್ವೆಸ್ಟ್ ಮಾಡೋದು ಒಂದೇ ಅಂದ್ರೆ, ಎಲ್ಲಾ ಸಿನಿಮಾ ಥಿಯೇಟ್ರಿಗೆ ಬಂದು ಕನ್ನಡ ಸಿನಿಮಾ ನೋಡಿ, ಪರಭಾಷೆ ಸಿನಿಮಾಗಳ ಬಗ್ಗೆ ಆಲೋಚನೆ ಜಾಸ್ತಿ ಬಿಡಿ, ಆದಷ್ಟು ಕನ್ನಡ ಸಿನಿಮಾಗೆ ಬಂದು ನೋಡಿ. ಇನ್ನೂ ಹೊಸ ಹೊಸ ಕಲಾವಿದರು ನಿಮ್ಮ ಹತ್ತಿರದಂತ ಅಕ್ಕಪಕ್ಕ ಹಳ್ಳಿ ಹುಡುಗರುಗಳಾರು ಇನ್ನೊಂದೆರಡು ಸಿನಿಮಾ ಮಾಡ್ತಾ ಇದ್ದಾರೆ, ಎಲ್ಲ ನೋಡಿ. ಸಿನಿಮಾ ತುಂಬಾ ಚೆನ್ನಾಗಿದೆ, ಎಲ್ಲ ಬಂದು ಸಿನಿಮಾ ಥಿಯೇಟರ್ ಬಂದು ಸಿನಿಮಾ ನೋಡಿ. Thank you.
Okay sir, ಈಗ ಡೈರೆಕ್ಟರ್ ಅಂತ ಬಂದಾಗ್ಲೂ ಕೂಡ ಒಂದೊಂದು ಕೂಡ ಸಸ್ಪೆನ್ಸ್ ಬಹಳ ಅದ್ಭುತವಾಗಿ ಇಟ್ಟಿದ್ದಾರೆ. ಸೊ ರಿವೀಲ್ ಆಗೋದೇ ಇಲ್ಲ, ಲಾಸ್ಟ್ ಕ್ಲೈಮ್ಯಾಕ್ಸ್ ವರ್ಗುನು ರಿವೀಲ್ ಆಗಲ್ಲ ಏನ್ ಆಗ್ತಾ ಇದೆ ಏನ್ ಎತ್ತ ಅಂತ ಅವ್ರವ್ರ ಬಾಯಿಂದಾನೇ ಹೇಳ್ಸೋವರ್ಗು. ಸೊ ಅದ್ರ ಬಗ್ಗೆ ಎಲ್ಲ ಡೈರೆಕ್ಟರ್ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಡೈರೆಕ್ಟರ್ ಬಗ್ಗೆ ಫಸ್ಟ್ ಮರ್ಯಾದೆ ಕ್ಷಮಿಸುವಂತ ಒಂದು ಸಿನಿಮಾ ಮಾಡಿದ್ರು. ಒಬ್ಬ ವ್ಯಕ್ತಿ ಫಸ್ಟ್ ಸಿನಿಮಾ ಮಾಡಿ ಎರಡನೇ ಸಿನಿಮಾಗೆ ಒಂದು ಸ್ವಲ್ಪ ಟ್ಯಾಲೆಂಟ್ ಜಾಸ್ತಿ ಇರ್ತದೆ, ಅದನ್ನು ಗುರುತಿಸಿ ಹಂಗಾಗಿ ಸಿನಿಮಾ ಡೈರೆಕ್ಟರ್ ಕೊಟ್ಟಿದ್ದಾಗಿದೆ.
ಯಾಕೆ? ಒಟ್ಟಾರೆಯಾಗಿ ಆ, ಇದೆಲ್ಲ ನೋಡಿ ಪ್ರೇಕ್ಷಕರಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಪ್ರೇಕ್ಷಕರ ಕೊನೆಯದಾಗ ಅಂತ ಹೇಳೋದು, ನಾವು ನಿಮ್ಮ ಮನೆ ಮಕ್ಕಳು ಬಂದು ಸಿನಿಮಾ ನೋಡಿ, ನಮಗೂ ನಾಲ್ಕು ಕಾಸಾಗ್ಲಿ, ಕಷ್ಟಪಟ್ಟು ಸಿನಿಮಾ ಮಾಡಿದ್ವಿ, ಇಷ್ಟಪಟ್ಟು ಸಿನಿಮಾ ಮಾಡಿದ್ವಿ, ಪ್ರತಿಯೊಬ್ಬರು ಬಂದು ಥಿಯೇಟರ್ ಸಿನಿಮಾ ನೋಡಿ ಅಷ್ಟೇ.
Okay sir, thank you.
Thank.